LMUIREACN ಅಂತ ಬರೆದ್ರೆ ಪಬ್ಲಿಷ್ಡ್ ಎಂಬುದನ್ನು ಹೇಗೆ ಬರೆಯಬಹುದು ಅಂತ ಕ್ವಶನ್ ಕೇಳಾರ. ಈಗ ಫಸ್ಟ್ ನಾವೇನು ಮಾಡೋಣ, ನ್ಯೂಮೆರಿಕಲ್ ಯಾ ಇದ್ರ ಮೇಲೆ ಬೇಸ್ ಮೇಲೆ ಹಿಂಗೆ ಬರೆದ್ರು ಅಂತ ತಿಳ್ಕೊಳ್ಳೋಣ. NUMERICAL ಏನು ಬರ್ದಾರ ಅವರು? LMUIREACAL. ನೋಡ್ರಿ, ಎಲ್ ಏನದ? First M 2 U 3 I 4 R 5 E 6 A 7 C 8 9. ಇದೇ ಆರ್ಡರ್ ಮೇಲೆ ನಾವೇನು ಮಾಡೋಣ, ಈ ಪಬ್ಲಿಷ್ಡ್ ಅನ್ನೋದನ್ನು ಬರೆಯೋಣ. PUBLISHED. ಇದು ಏನದಾವು? 3 6 9 ಲೆಟರ್ಸ್ ಅದಾವ. ಇವು 9 ಲೆಟರ್ಸ್ ಅದಾವ. ಸೊ ನೋಡ್ರಿ, ಇಲ್ಲಿ ಫಸ್ಟ್ ಎಲ್ ಬಂದದ. ಎಲ್ ಏನೋ ಇದು ಒಂದನೇದು, ಅಂದರೆ ಡಿ ಏನು ಇದು ಫಸ್ಟ್ ಇಲ್ಲಿ ಡಿ ಎಲ್, ಇಲ್ಲಿ ಏನು ಎಲ್ ಆಗೈತಿ. ಈಗ ನಾವು ಈ ಟೈಪ್ ಒಳಗೆ ಈ ಪಬ್ಲಿಷ್ಡನ್ನು ಬರಿಬೇಕು. ಅಂದರೆ ಎಲ್ ಎಲ್ಲಿ ಇದೆ ಇಲ್ಲಿ ಬರಬೇಕು. ಎಮ್ ಸೆಕೆಂಡ್ ಒನ್, ಇಲ್ಲಿ ಏನೈತಿ? ಬಿ ಎಮ್ ಪ್ಲೇಸ್ನ ಯು, ಯು ಒಳಗೆ ಏನೈತಿ? ಮತ್ತೆ ಇಲ್ಲಿನೂ ಯು ಐತಿ. ಫೋರ್ತ್ ಪ್ಲೇಸ್ನಾಗ I, 1 2 3 4 place ಏನೈತಿ? 1 2 3 4 ಎಸ್ ಬರ್ತೈತಿ. ಆರ್ ಐ ಬಾಜು ಇರೋದು ಇಲ್ಲೇನು ಎಸ್ ಬಾಜು ಐ, ಅದರ ಬಾಜು ಇರೋದು ಇ ಒಳಗೆ ಆರನೇ ಪ್ಲೇಸ್ ಒಳಗೆ ಐತಿ. ಇಲ್ಲಿ ಐ ಬಾಜು ಏನೈತಿ? ಎಲ್ ಐತಿ. ಇವಾಗ ಸೆವೆಂತ್ ಪ್ಲೇಸ್ ಒಳಗೆ ಎ ಐತಿ. ಎ ಇದು ಏನೈತಿ? ಇ ಐತಿ. ಆಮೇಲೆ ಏಟ್ ಪ್ಲೇಸ್ ಒಳಗೆ ಸಿ, ಇದು ಏನು ಎಚ್. ನೈನ್ತ್ ಪ್ಲೇಸ್ ಒಳಗೆ ಎನ್, ಇಲ್ಲಿ ಏನಾಗ್ತೈತಿ? ಇದು ಪಿ. ನಿಮ್ಗೆ ಹಿಂಗೆ ಕನ್ಫ್ಯೂಸ್ ಆದ್ರೆ ಇದ್ರೊಳಗೆ ನೀವೇನು ಬರ್ಕೊಂಬಿಡ್ಬೋದು. 9 3 2 6 5 4 8 7 1. ಅವಾಗ 1 2 3 4 5 6 7 8 9 ಈ ಆರ್ಡರ್ನಾಗ ಬರೆದ್ರೆ ನಾವು ಹಿಂಗೆ ಬರ್ದಂಗೆ. ನ್ಯೂಮೆರಿಕಲನ್ನು ಹಿಂಗೆ ಬರೆದ್ರೆ ಪಬ್ಲಿಷ್ಡನ್ನು ಈ ರೀತಿ ಬರಬೇಕು. ಇದು ಏನಿದು ಆನ್ಸರ್. ಇದು ಒಂದು ಎಕ್ಸಾಂಪಲ್. ಇದೇ ಥರದ ಇನ್ನೊಂದು ಎಕ್ಸಾಂಪಲನ್ನು ನೋಡೋಣ.
ನೋಡ್ರಿ, ಒಂದು ಎಕ್ಸಾಂಪಲ್ ನೋಡಿದ್ವಿ, ಅದು ಏನು ಯಾವ ಥರ ನಾವೇನೋ ಆರ್ಡರ್ ಬೇಸ್ ಮೇಲೆ ಬರೆದ್ವಿ. ಇದು ನೋಡಿ ಸೆಕೆಂಡ್ ಎಕ್ಸಾಂಪಲ್, FULFNHW ಅನ್ನ ಕ್ರಿಕೆಟ್ ಅಂತ ಬರೆದ್ರೆ EULGH ಅನ್ನ ಏನಂತ ಬರೀತಾರ ಅಂತ ಕೇಳ್ಯಾರ. ನೋಡ್ರಿ, FULFNHWನ CRICKET ಅಂತ ಬರ್ದಾರ. ಇದು ನಿಮಗೆ ಏನಿದು ಎರಡೆರಡು ಸಂಖ್ಯೆ ಕಡಿಮೆ ಹಾಕೋತಾವ. ನಿಮಗೆ ಕನ್ಫ್ಯೂಸ್ ಆಯ್ತಂದ್ರೆ ಒಂದು ಕಡೆ ABCD ಬರ್ಕೊಂಬಿಡ್ರಿ. ಏನಂದ್ರೆ ಕನ್ಫ್ಯೂಸ್ ಆದ್ರೆ ನೀವು REASONING ಬರ್ಬೇಕಂದ್ರೆ ಎಕ್ಸಾಮ್ನಾಗ ಒಂದು ಸೈಡ್ ABCD ಬರ್ಕೊಂಬಿಟ್ರೆ ಜಲ್ದಿ ಜಲ್ದಿ ಗೊತ್ತಾಗ್ತದೆ. ಇಲ್ಲಿ ನೋಡ್ರಿ, F ಏನಾಗ್ಯದ, 2 ಲೆಟರ್ ಕಡಿಮೆ ಆಗ್ಯದ. ಇಲ್ಲಿ F ಹೋಗಿ C ಆಗ್ಯದ. ಯುನು ಏನಾಗ್ಯದ, 2 ಲೆಟರ್ ಕಡಿಮೆ ಆಗ್ಯದ. ಯು ಇಲ್ಲಿ ST ಹೋಗಿ R ಆಗ್ಯದ. ಮತ್ತು ಇಲ್ಲಿ ಏನಾಗೈತಿ, L L 2 ಸಂಖ್ಯೆ ಕಡಿಮೆ ಆಗಿ I ಆಗ್ಯದ. F ಮತ್ತು ವಾಪಸ್ 2, N N ಆಗಿ K ಆಗ್ಯದ. H H ಇದ್ದಿದ್ದು G F ಹೋಗಿ E ಆಗ್ಯದ. W ಇದ್ದಿದ್ದು U V ಹೋಗಿ T ಆಗ್ಯದ. ಹಾಗೆ ಇದನ್ನು EULGH ಇದನ್ನು ಹೆಂಗೆ ಬರಿಬೇಕು ಅಂತ ಕೇಳಾರ, ಹೌದಾ? ಇದು ಇ ಅನ್ನೋದು ಇವೆರಡು ಸಂಖ್ಯೆ ಕಡಿಮೆಯಾಗಿ ಬಿ ಆಗ್ತದೆ, ಏನು 2 ಲೆಟರ್ ಕಡಿಮೆ ಆಯ್ತು. ಹಾಗೆ ಎರಡೆರಡು ಸಂಖ್ಯೆ ಕಡಿಮೆ ಆಗ್ತಾ ಹೋಗೋದು. ಈ ಇ ಅನ್ನೋದು C B C ಆದಮೇಲೆ ಬಿ ಅಂದರೆ 2 ಕಡಿಮೆಯಾಗಿ ಬಿ ಆಯಿತು. U T S ಆಗಿ ಆರ್ ಬಂತು. ಇದು ಏನಾಯಿತು, ಯು ಹೋಗಿ ಆರ್ ಆಯ್ತು. ಈಗ ಎಲ್ ಐತಿ, ಇದು ಹೋಗಿ ಐ ಆಗ್ತದೆ. ಇದು 2 ಕಡಿಮೆ ಆಯಿತು, ಇದು 2 ಕಡಿಮೆ ಆಗಿ ಐ. ಈ ಜಿ 2 ಕಡಿಮೆ ಆಗಿ ಡಿಗೆ ಬರ್ತದೆ, ಇದು 2 ಕಡಿಮೆ ಆಗಿ ಡಿ ಬರ್ತದೆ. ಎಚ್ ಇದು 2 ಕಡಿಮೆ ಆಗಿ ಇ ಬರ್ತದೆ, 2 ಕಡಿಮೆ ಆಗಿ ಇ ಬರ್ತದೆ. The answer is bride. ಈ ಥರ ನೀವು ಒಂದು ಸೈಡ್ ಎಲ್ಲರ ಎಕ್ಸಾಮ್ ಒಳಗೆ ABCDನ ಬರ್ಕೊಂಡ್ರೆ ನಿಮ್ಗೆ ಏನಾಗ್ತದೆ, ಈಸಿ ಆಗ್ತದೆ. ಫಟಾಫಟ್ ಅಂತ ಆನ್ಸರನ್ನು ನೋಡ್ಕೋಬೋದು, ಯಾವುದೇ ರೀತಿಯ ಕನ್ಫ್ಯೂಸ್ ಆಗಲ್ಲ. ಇದು ಇನ್ನೊಂದು ಥರ ಎಕ್ಸಾಂಪಲ್, ಆವಾಗಲೇ ನೋಡಿದ್ದು ಅದು ಬೇರೆ ಥರ ಎಕ್ಸಾಂಪಲ್ ಆಯಿತು. ಇವತ್ತು 2 ಎಕ್ಸಾಂಪಲನ್ನು ನೋಡಿದ್ವಿ ಕೋಡಿಂಗ್ ಆ್ಯಂಡ್ ಡಿ ಕೋಡಿಂಗಲ್ಲಿ. ಇದೇ ಥರ ಬರ್ತವೆ, ಯಾವುದೇ ಬಂದರೂ ಇದೇ ಟೈಪೇ ಒಂದು ಸ್ವಲ್ಪ ಏನಾದರೂ ವ್ಯತ್ಯಾಸ ಆಗಿ ಬರ್ತಾವೆ. ಆ REASONING ಟೈಮ್ನಾಗ ನೀವು ಈ ಥರ ಬರೆದಿಟ್ಕೊಳ್ಳಿ, ನಿಮಗೆ ಈಸಿ ಅನಿಸುತ್ತೆ. Thank you.